RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಎರಡು ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡ್ತಾ ಬರ್ತೀನಿ. ವ್ಯಾಲಿಡಿಟಿ, ಓಕೆ, ವ್ಯಾಲಿಡಿಟಿ. ಈ ವ್ಯಾಲಿಡಿಟಿ ಅನ್ನುವಂಥ ಶಬ್ದ ಯಾಕೆ ಇದೆ ಅಂತಂದರೆ, ನಮಗೆಲ್ಲ ಗೊತ್ತಿರುವ ಹಾಗೆ TETಯಲ್ಲಿ ಮೊದಲು 7 ವರ್ಷ ವ್ಯಾಲಿಡಿಟಿ ಇತ್ತು. ಒಮ್ಮೆ TET pass ಆದರೆ 7 ವರ್ಷವರೆಗೂ ನಾವು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇತ್ತು. ಅದೇ ರೀತಿಯಾಗಿ ಈ ವರ್ಷ ಏನಾದರೂ ಬದಲಾವಣೆ ಮಾಡಿದ್ದಾರಾ? JRF ಆಗಿರ್ಬೋದು, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ಬೋದು ಮತ್ತು PhDಯಲ್ಲಿ ಆಗಿರ್ಬೋದು. ಯಾಕಂದರೆ ಒಂದು ಸ್ವಲ್ಪ ಬದಲಾವಣೆಯನ್ನು ಮಾಡಿದ್ದಾರೆ, ಅದು ಎಲ್ಲಿ ಅಂತ ನಾನು ಹೇಳ್ತಾ ಬರ್ತೇನೆ ಅಂತ. ಇನ್ನು ಎರಡನೇದಾಗಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಕ್ರೈಟೇರಿಯಾದಲ್ಲಿ 6% ಕ್ರೈಟೇರಿಯಾದಲ್ಲಿ ಬದಲಾವಣೆಯನ್ನು ಮಾಡಿದ್ದಾರಾ ಅಥವಾ ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ? ಯಾಕಂತಂದರೆ ಈ ಸರಿ PhDಯನ್ನು ಅಲೋ ಮಾಡಿರೋದ್ರಿಂದ ಇದರಲ್ಲಿ ಏನಾದರೂ ಬದಲಾವಣೆ ಮಾಡಿದ್ದಾರಾ ಅನ್ನೋದನ್ನು ಸಹಿತ ನಾನಿಲ್ಲಿ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೇನೆ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ ಇದೆ, ನೀವು ಜಾಯ್ನ್ ಆಗ್ಬೋದು. ನಾವು ಅದಕ್ಕೆ ಮಾಹಿತಿಯನ್ನು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಓಕೆ, ಇಲ್ಲೇ ತಮಗೆ ಗೊತ್ತಿದೆ, ಈಗ ಆಲ್ರೆಡಿ ನೋಟಿಫಿಕೇಷನ್ ಕೊಟ್ಟಿದ್ದಾರೆ. ನೋಟಿಫಿಕೇಷನ್ದಲ್ಲಿ 16ನೇ ತಾರೀಕು ಜೂನ್ ಅಂತೇಳಿ ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ತಮಗೆ ಗೊತ್ತಿರಬೇಕಾದಂಥದ್ದು ಏನು ಅಂತಂದರೆ, category 1, category 2, category 3. ಇದರ ಕುರಿತು ನಾನು ಸುಮಾರು 2 ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡ್ಬೋದು ನೀವು. ಓಕೆ, ಇಲ್ಲಿ ನಿಮಗೆ ಗಮನಿಸಬೇಕು ಅಂತಂದರೆ ಕೆಟಗರಿ 1 ಅಂತಾರೆ ನೆಟ್ಟು ಮತ್ತು JRF ಆದವರು ಕೊಡ್ತಾರೆ. Category 2 only for NET and PhD, category 3 only for PhD. ಇದು ಈ ಕೆಟಗರಿ 3ದಲ್ಲಿ ಆಯ್ಕೆಯಾಗುವಂಥ ಅಭ್ಯರ್ಥಿಗಳು ಯಾವತ್ತೂ ನೆಟ್ಟು ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಎಲಿಜಿಬಲ್ ಇರುವುದಿಲ್ಲ. ಬಟ್ ಈ ಎರಡು ಸೆಕ್ಷನ್ದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಎಲಿಜಿಬಲ್ ಇರ್ತದೆ. ಇಲ್ಲಿ ಕೊಟ್ಟಿದ್ದಾರೆ JRF with net ಆದವರು 3 ಎಸ್ ಇದೆ. ಕೆಟಗರಿ 2ದಲ್ಲಿ ಬರೀ ನೆಟ್ ಆದವ್ರಿಗೆ ಏನಿದೆ assistant professor and PhD, ಬರೀ PhD ಆದವ್ರಿಗೆ ಓನ್ಲಿ ಫಾರ್ PhD, ಈ ರೀತಿಯಾಗಿದೆ. ಇಲ್ಲಿ ನಾವು ವ್ಯಾಲಿಡಿಟಿಯನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ನೋಡ್ಬೋದು, ಇಲ್ಲಿ ವ್ಯಾಲಿಡಿಟಿಯನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ JRF validity 3 ವರ್ಷ ಇದೆ. ಅದು ಮೊದಲು ಹೇಗಿದೆ ಹಾಗೆ ಇಟ್ಟಿದ್ದಾರೆ. JRF validity 3 ವರ್ಷ. JRF clear ಆದ ತಕ್ಷಣ ನೀವು 3 ವರ್ಷದ ಒಳಗಾಗಿ PhDಗೆ ಅರ್ಜಿ ಹಾಕ್ಬೋದು ಅಥವಾ ಯಾವುದಾದ್ರೂ ದೊಡ್ಡ ರಿಸರ್ಚ್ ಇನ್ಸ್ಟಿಟ್ಯೂಟ್ಗೆ ಜಾಯಿನ್ ಆಗ್ಬೋದು. ಇನ್ನು ನೆಕ್ಸ್ಟು ನೋಡ್ತಾ ಬರೋದಾಗಿತ್ತು ಅಂತ ಅಸಿಸ್ಟೆಂಟ್ ಪ್ರೊಫೆಸರ್ ವ್ಯಾಲಿಡಿಟಿ ಇದು ಲೈಫ್ ಟೈಮ್ ಆಗಿದೆ. ಇದರಲ್ಲಿ ಏನೂ ಬದಲಾವಣೆ ಮಾಡಿಲ್ಲ. ಒಮ್ಮೆ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಅರ್ಹತೆಯನ್ನು ಪಡೆದರೆ ಅದು ಲೈಫ್ ಟೈಮ್ ಇರುತ್ತೆ. ಇನ್ನು PhDಗೆ ಸಂಬಂಧಪಟ್ಟದ್ದು ನೋಡೋದಾಗುತ್ತೆ ಅಂತಂದರೆ ಇದು 1 ವರ್ಷ ವ್ಯಾಲಿಡಿಟಿಯನ್ನು ಕೊಟ್ಟಿದ್ದಾರೆ. ನೀವು ಇವತ್ತು ಪಾಸ್ ಆದರೆ ಅಂತಂದರೆ, ಇವತ್ತು ಮೇ 23, ಇವತ್ತು ಮೇ 23 ಪಾಸ್ ಆದರೆ ಮುಂದಿನ ವರ್ಷದ ಮೇ 23ಕ್ಕೆ ವ್ಯಾಲಿಡಿಟಿ ಮುಗೀತದೆ ಅದರದ್ದು. ಅದರೊಳಗಾಗಿ ನೀವೇನು ಮಾಡಬೇಕು, ಭಾರತದ ಯಾವುದೇ ವಿಶ್ವವಿದ್ಯಾಲಯಕ್ಕೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಬಟ್ ಇಲ್ಲಿ ಏನಿದೆ, ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಕಂಡೀಷನ್ಸ್ಗಳನ್ನು ಕೊಟ್ಟಿದ್ದಾರೆ, ಚೇಂಜಸ್ಗಳನ್ನು ಮಾಡಿದ್ದಾರೆ ವ್ಯಾಲಿಡಿಟಿಯಲ್ಲಿ, ತಾವು ಗಮನಿಸಬೇಕು. ಇಲ್ಲಿ ನೋಡ್ತಾ ಬರ್ರಿ, ಇಲ್ಲಿ ನಾನು ಒಂದು ಹೇಳ್ತಾ ಬರ್ತಂತೆ. ಇಲ್ಲಿ ನೋಡ್ರಲ್ಲ, for the admission of PhD the marks obtained by the NET of the candidates in the category 2 and 3, ಅಂದರೆ ಕೆಟಗರಿ 2 and 3 ಅಂತಂದರೆ ಇವರು, ಓಕೆ, ಯಾರು NET to PhD only for PhD ಎರಡು ಸೆಕ್ಷನ್ದಲ್ಲಿ ಆದಂಥವ್ರು. ಅದಕ್ಕೆ ನೀವು ಕೆಟಗರಿಗಳನ್ನು ನೆನ್ಪಿಟ್ಕೊಳ್ಳಿ. Category 2 and 3 will be valid for the period of 1 year from the date of declaration of UGC NET, ಅಂದರೆ 1 ವರ್ಷ ಮಾತ್ರ. ಅಂದರೆ ಇಲ್ಲಿ ಬದಲಾವಣೆ ಏನು ಅಂತಂದರೆ, ಮೊದಲು ನೆಟ್ ಆದವರು ನೆಟ್ ಆದಂಥವ್ರು PhDಗೆ ಅರ್ಜಿಯನ್ನು ಹಾಕ್ತಿದ್ರು. ಅವಾಗ ಅವರಿಗೆ ವ್ಯಾಲಿಡಿಟಿ ಅಂತ ಇರೋದಿಲ್ಲ. 1 ವರ್ಷ, 2 ವರ್ಷ, 3 ವರ್ಷ ಅಂತ ವ್ಯಾಲಿಡಿಟಿ ಇರ್ತಿರಲಿಲ್ಲ. ಬಟ್ ಈಗ ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ನೀವು ನೆಟ್ ಪಾಸ್ ಆದವರು ಸಹಿತ ಕಡ್ಡಾಯವಾಗಿ ಬರೀ ಒಂದು ವರ್ಷದ ಒಳಗಾಗಿನೇ PhD ಮಾಡ್ಬೋದು. ಇಲ್ಲ ಸರ್, ನಂದು 2021ಕ್ಕೆ ನೆಟ್ ಆಗಿದೆ, ನಾನು ಈಗ PhD ಮಾಡ್ಬೋದಾ ಅಂತ ಕೇಳಿದರೆ ಅದು ನೋ. ಓಕೆ, ಈಗ ಅದು ಅಬಾಲಿಷ್ ಆಗಿದೆ. ಈಗ ಆ ರೀತಿ ಅವಕಾಶ ಇರೋದಿಲ್ಲ. ಈ ವರ್ಷ ನೆಟ್ ಪಾಸ್ ಆದವರು ಮಾತ್ರ ಮುಂದಿನ ವರ್ಷ PhD ಮಾಡ್ಬೋದು. ಹೀಗಾದರೆ ಮತ್ತೆ ಇನ್ನೊಮ್ಮೆ ನೆಟ್ ಬರಿಬೇಕಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಅದರ ಕುರಿತಾಗಿ ಇನ್ನೂ ಏನು ಸ್ಪಷ್ಟತೆ ಇಲ್ಲಿ ಕಂಡು ಬರೋದಿಲ್ಲ. ನೀವು ಬೇಕಾದರೆ PhD ಸಲುವಾಗಿ ಅರ್ಜಿಯನ್ನು ಹಾಕ್ಬೋದು. ಒಟ್ಟಾರೆಯಾಗಿ ಇವ್ರು ಏನು ಹೇಳ್ತಾರೆ ಅಂತಂದರೆ, ಕೆಟಗರಿ 2 ಮತ್ತು ಕೆಟಗರಿ 3ದಲ್ಲಿ ಆಯ್ಕೆ ಆಗುವಂಥವ್ರು ಏನಿದಾರಲ್ಲ, ಅಂದರೆ ನೆಟ್ಟು ಮತ್ತು PhD, ಅವರು ಒಂದು ವರ್ಷದ ಒಳಗಾಗಿ ನೀವು ನಿಮ್ಮ PhDಯನ್ನು ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಇನ್ವ್ಯಾಲಿಡ್ ಆಗುತ್ತೆ ಅನ್ನುವಂಥದ್ದಿದೆ. ಹಾಗಾದರೆ ಹಿಂದಿನ NET ಆದವ್ರಿಗೆ ಏನಿದೆ ಅನ್ನೋದನ್ನು ಸ್ಪಷ್ಟವಾಗಿ ಕೊಟ್ಟಿಲ್ಲ. ಇದೇನಾಯಿತು, ಇದು ವ್ಯಾಲಿಡಿಟಿ ಗೊತ್ತಾಯ್ತು ನಿಮಗೆ. ಒಟ್ಟಾರೆಯಾಗಿ PhD ಮಾಡೋದಾದ್ರು ಒಂದು ವರ್ಷದೊಳಗಾಗಿ ಇದು ನೆಟ್ಟು ಮತ್ತು PhD ಕೊಟ್ಟವರಿಗೆ, ಇದು JRF ಆದವರಿಗೆ 3 ವರ್ಷದವರೆಗೂ ವ್ಯಾಲಿಡಿಟಿ ಇರುತ್ತೆ. ಮತ್ತು ಇದು ವೇಟೇಜ್ ಬಗ್ಗೆ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಯಾರು ಕೆಟಗರಿ 2 ಮತ್ತು 3ದಲ್ಲಿ ಆಯ್ಕೆಯಾಗಿರ್ತಾರೆ ಅವ್ರಿಗೆ ನೆಟ್ಟನ್ನು 70% ಮಾರ್ಕ್ಸ್ ಇಡ್ತಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಎಕ್ಸಾಮ್ ಇರೋದಿಲ್ಲ, ಯೂನಿವರ್ಸಿಟಿ ಎಕ್ಸಾಮ್ ಇರೋದಿಲ್ಲ. ನೀವು ನೆಟ್ಟಲ್ಲಿ ಪಡೆದಂಥ 70% ಮಾರ್ಕ್ಸನ್ನು ಪ್ಲಸ್ ಇಂಟರ್ವ್ಯೂ, ಯಾವ ವಿಶ್ವವಿದ್ಯಾಲಯದ ಇಂಟರ್ವ್ಯೂದಲ್ಲಿ 30% ಮಾರ್ಕ್ಸನ್ನು ಕೌಂಟ್ ಮಾಡಿಕೊಂಡು ನಿಮಗೆ ಒಂದು PhDಗೆ ಅವಕಾಶವನ್ನು ನೀಡ್ತಾ ಬರ್ತಾರೆ. ಇದರಲ್ಲಿ ಸೆಲೆಕ್ಷನ್ ಆಗಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು, 6% ಕ್ರೈಟೀರಿಯಾದಲ್ಲಿ ಏನಾದರೂ ಬದಲಾವಣೆ ಮಾಡಿದ್ದಾರಾ ಅಂತೇಳಿ. ಇದರಲ್ಲಿ 6% ಕ್ರೈಟೀರಿಯಾ ಕುರಿತು ಏನೂ ಬದಲಾವಣೆಗೆ ಸಂಬಂಧಪಟ್ಟಂಥ ಮಾಹಿತಿ ಇಲ್ಲ. ಬಟ್ ಒಂದನ್ನು ಇವರು ಕೊಟ್ಟಿದ್ದಾರೆ, the number of candidate who will be qualified for the admission of the PhD only, okay, the will be decided by the result committee ಅಂತ ಕೊಟ್ಟಿದ್ದಾರೆ. ರಿಸಲ್ಟ್ ಕಮಿಟಿ ಅವರು ಏನು ಮಾಡ್ತಾರೆ ಅಂತಂದರೆ, ಈ ವರ್ಷ PhD ಎಷ್ಟು ಪರ್ಸೆಂಟೇಜನ್ನು ಆಯ್ಕೆ ಮಾಡಬೇಕಾಗುತ್ತೆ. ಯಾಕಂತಂದ್ರೆ ನೆಟ್ಟು ಸೆಟ್ಟಿಗೆ 6% ಇದೆ. ಓಕೆ, ಈ ವರ್ಷವೂ ಸಹಿತ ಕೆಟಗರಿ 1, ಕೆಟಗರಿ 2ವನ್ನು 6%ಅಲ್ಲಿ ಆಯ್ಕೆ ಮಾಡ್ತಾರೆ. ಆದರೆ ಕೆಟಗರಿ 3ಯನ್ನು ತಾವು ನೋಡ್ಬೋದು ಇಲ್ಲಿ. ಕೆಟಗರಿ 3 ಏನಿದೆಯಲ್ಲ, ಈ ಕೆಟಗರಿ 3ಯನ್ನು ಎಷ್ಟು ಪರ್ಸೆಂಟ್ ಆಯ್ಕೆ ಮಾಡಬೇಕಂತೇಳಿ ಕಮಿಟಿ ಡಿಸೈಡ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ರಿಸಲ್ಟ್ ಬಂದ ಮೇಲೆ ಕ್ಯಾಂಡಿಡೇಟ್ಸನ್ನು ನೋಡಿಕೊಂಡು ಮತ್ತು ಕಾಲೇಜ್ಗಳಲ್ಲಿ ಎಷ್ಟು PhD posts ಖಾಲಿ ಇದಾವೋ ಅದನ್ನು ನೋಡಿಕೊಂಡು ಅವ್ರೇನು ಮಾಡ್ತಾರೆ ಅಂತಂದರೆ ಡಿಸೈಡ್ ಮಾಡ್ತಾರೆ. ಓಕೆ, ಅಂದರೆ ಒಟ್ಟಾರೆಯಾಗಿ ಕೆಟಗರಿ 1, ಕೆಟಗರಿ 2 ಎಷ್ಟಿದೆ, 6% ಕ್ರೈಟೀರಿಯಾ. ಕೆಟಗರಿ 3 ಏನಿದೆಯಲ್ಲ, ಇನ್ನೂ ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಡಿಸಿಷನ್ ಆಗಿಲ್ಲ. ಇದನ್ನು ಮುಂದಿನ ದಿನಗಳಲ್ಲಿ ತೊಗೊತಾರೆ. ಇದು ಮೋಸ್ಟ್ಲಿ 4%, 5% ಕ್ರೈಟೀರಿಯಾದಲ್ಲಿ ಆಯ್ಕೆ ಮಾಡುವಂಥ ಚಾನ್ಸಸ್ ಇದೆ. ಓಕೆ, ಈ ರೀತಿಯಾಗಿ ಇವರು ಈ ವರ್ಷದ ಇನ್ನು ಮುಂದಿನ ಮುಂದಿನ ದಿನಗಳಲ್ಲಿ ಇದನ್ನ ಫಾಲೋ ಅಪ್ ಮಾಡ್ತಾ ಬರ್ತಾರೆ. Okay, thank you.